ನಮಸ್ಕಾರ, ನಾನು Prajakeeya Srinivas Belur. Welcome to Prajakeeya news. ಸ್ನೇಹಿತರೆ, ಐದು ಸಾವಿರ ವರ್ಷಗಳ ಇತಿಹಾಸ ಹೊಂದಿರುವಂತಹ ಭಾಷೆ ನಮ್ಮ ಕನ್ನಡ. ನಮ್ಮ ಕನ್ನಡದ ನುಡಿ ಹಬ್ಬ ಕನ್ನಡ ಸಾಹಿತ್ಯ ಸಮ್ಮೇಳನ, ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನ ಎಂಬತ್ತೇಳನೇದು ಮಂಡ್ಯದಲ್ಲಿ, ಸಕ್ಕರೆಯ ನಾಡಿನಲ್ಲಿ, ಅಕ್ಕರೆಯ ನಾಡಿನಲ್ಲಿ ನಡೀತು. ಈಗ ಅದು ಮಂಗಳಕರವಾಗಿ ವರ್ಣನ ವರುಣ ಮಹಾದೇವನ ಅರ್ಚನೆಯ ಮೂಲಕ ಮುಕ್ತಾಯ ಆಯಿತು, ಮಂಗಳಕರವಾಗಿ ಮುಕ್ತಾಯ ಆಯಿತು. ಈ ಸಾಹಿತ್ಯ ಸಮ್ಮೇಳನದ ಕೆಲವು ವಿಶೇಷಗಳ ಬಗ್ಗೆ, ಕೆಲವು ಘಟನೆಗಳ ಬಗ್ಗೆ ನಾನು ನಿಮ್ಮೊಂದಿಗೆ ಚರ್ಚೆ ಮಾಡಬೇಕು ಅಂತ ಬಯಸ್ತಾ ಇದ್ದೇನೆ. ಹಾಗಾಗಿ ಈ ವಿಡಿಯೋವನ್ನ ಸಂಪೂರ್ಣವಾಗಿ ನೋಡಿ. ಹಾಗೂ ಸ್ನೇಹಿತರೆ, ದಯಮಾಡಿ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನಮ್ಮ ಒಳ್ಳೆಯ ವಿಚಾರಗಳನ್ನ, ನಿಮ್ಮ ಒಳ್ಳೆಯ ವಿಚಾರಗಳನ್ನ ವಿನಿಮಯ ಮಾಡ್ಕೊಳ್ಳೋಣ. ಸ್ನೇಹಿತರೆ, ಈ ಒಂದು ಸಾಹಿತ್ಯ ಸಮ್ಮೇಳನದ ವಿಶೇಷ ಏನಪ್ಪಾ ಅಂದ್ರೆ, ಈ ಸರಿದು ಇಲ್ಲಿ ನಾರಿ ಶಕ್ತಿ ಕಂಡು ಬಂತು. ಎಲ್ಲಿ ನೋಡಿದರಲ್ಲಿ ನಾರಿಯರೇ. ನಾರಿಯರ ಜೊತೆಗೆ ಮಕ್ಕಳು, ಇವ್ರನ್ನೆಲ್ಲ ನೋಡ್ತಾ ಇದ್ರೆ ಮಂಡ್ಯದಲ್ಲಿ ದೊಡ್ಡ ಹಬ್ಬ ನಡೀತಾ ಇದೆ ಅನ್ನಿಸ್ತಾ ಇತ್ತು, ಕನ್ನಡದ ಹಬ್ಬ ನಡೀತಾ ಇದೆ ಅನ್ನಿಸ್ತಾ ಇತ್ತು. ನಾರಿ ಶಕ್ತಿಗೆ ಈ ಮಟ್ಟಕ್ಕೆ ಬರ್ಲಿಕ್ಕೆ ಕಾರಣ ಏನಪ್ಪಾ ಅಂತ ಹೇಳಿದ್ರೆ, ಶಕ್ತಿ ಯೋಜನೆ ಅಂತ ಜನ ಮಾತಾಡ್ಕೊಂತ ಇದ್ರು. ಒಗ್ಗಟ್ಟಿತ್ತವರಲ್ಲಿ. ಬಹಳಷ್ಟು ಜನ ಗುಂಪು ಗುಂಪಾಗಿ ಬಂದಿದ್ರು. ಕನ್ನಡದ ಮೇಲೆ ಆಸಕ್ತಿಯಿಂದಲೂ ಬಂದಿದ್ರು.
Number one. Number two, ವೇದಿಕೆ ಅಥವಾ ಮೇನ್ ಎಂಟ್ರೆನ್ಸ್ ಇತ್ತಲ್ಲ, ಅದರ ಮುಂಭಾಗದಲ್ಲಿ ಸಮಾರಂಭಕ್ಕೆ ಹೋಗೋದಕ್ಕಿಂತ ಮುಂಭಾಗದಲ್ಲೇ ಮಂಡ್ಯದ ಸಂತೆ ನಡೀತಾ ಇತ್ತು. ಎಲ್ಲ ರೀತಿಯ ವಿಶೇಷವಾಗಿ ಹೆಣ್ಣು ಮಕ್ಕಳು ಎಲ್ಲ ರೀತಿಯ ಸಣ್ಣ ಪುಟ್ಟ ವಸ್ತುಗಳನ್ನ ಖರೀದಿ ಮಾಡ್ತಾ ಇದ್ರು. ಸಾಹಿತ್ಯಾಸಕ್ತರಿಗಿಂತ ಈ ಪರ್ಚೇಸ್ ಮಾಡ್ತಿದ್ರಲ್ಲ, ಕೊಳ್ಳುವ ಸಂಸ್ಕೃತಿನೇ ಹೆಚ್ಚು ಕಾಣ್ತಾ ಇತ್ತು. ಆಯೋಜಕರು ಇದನ್ನ ಗಮನಿಸಿದ್ರು ಗಮನಿಸ್ಲಿಲ್ವ ಗೊತ್ತಾಗ್ಲಿಲ್ಲ. ಸ್ನೇಹಿತರೆ, ಈ ಮಂಡ್ಯ ಸಂತೆ ನಿಜಕ್ಕೂ ಯಶಸ್ವಿ ಆಯಿತು. ನಂಬರ್ ತ್ರೀ, ಇದು ರಾಜಕೀಯ ಜಾತ್ರೆ ಆಗ್ಬಿಟ್ಟಿತ್ತು. ರಾಜಕೀಯ ಜಾತ್ರೆ ಆಗಿತ್ತು. ಮುಖ್ಯಮಂತ್ರಿ ಬಂದ್ರು, ಸಭಾಪತಿ ಬಂದ್ರು, ಎಲ್ಲ ಸಚಿವರು ಬಂದ್ರು, ಸನ್ಮಾನ್ಯ ಕೇಂದ್ರ ಸಚಿವರಾದಂಥ ಕುಮಾರಸ್ವಾಮಿಯವರೂ ಬಂದಿದ್ರು. ಅವರಿಗೂ ಸನ್ಮಾನ ನಡೀತು. ಮುಖ್ಯಮಂತ್ರಿಗಳು ಕೇಂದ್ರ ಸರ್ಕಾರವನ್ನ ಈ ಒಂದು ಸಾಹಿತ್ಯ ಸಮ್ಮೇಳನದಲ್ಲೂ ಸಹಿತ ವಿರೋಧಿಸಿದ್ರು, ಟಾಂಗ್ ಕೊಟ್ರು. ಇದು ಒಂದು ರೀತಿ ರಾಜಕೀಯ ಜಾತ್ರೆಯಾಗಿ ಕನ್ವರ್ಟ್ ಆಗಿತ್ತು. ಸ್ನೇಹಿತರೆ, ಈ ಸಾಹಿತ್ಯ ಸಮ್ಮೇಳನದ ವಿಶೇಷ ಏನಪ್ಪಾ ಅಂದ್ರೆ ಬುಕ್ ಸ್ಟಾಲ್ಗಳು. ಬಹಳಷ್ಟು ಬುಕ್ ಸ್ಟಾಲ್ಗಳಿತ್ತು. ಆದ್ರೆ ನೋಡಕ್ ಬಂದವ್ರು ನೂರು ಜನ ಆದ್ರೆ, ಇದು ನಾನು ಹೇಳ್ತಿರೋದಲ್ಲ, ಬುಕ್ ಸ್ಟಾಲ್ನವ್ರು ಒಬ್ರು ಹೇಳಿದ್ದು, ನೋಡಕ್ ಬಂದವ್ರು ನೂರು ಜನ ಆದ್ರೆ ಪುಸ್ತಕ ತಗೊಂಡವ್ರು ಮೂರೇ ಜನ ಅಂತೆ. ಅಂದ್ರೆ ಇವತ್ತು ಪುಸ್ತಕಗಳಿಗಿಂತ ಮೊಬೈಲಲ್ಲಿ, ಕಂಪ್ಯೂಟರಲ್ಲಿ, ಸಿಸ್ಟಮ್ ಅಲ್ಲಿ ಎಲ್ಲ ವಿಚಾರಗಳು ಸಿಗ್ತದೆ. ಹಾಗಾಗಿ ಕನ್ನಡವನ್ನು ನಾವೇನ್ ಮಾಡ್ಬೇಕು ಅಂದ್ರೆ, ಈಗ ಅಕ್ಷರ ಜ್ಞಾನ ಇದ್ರೆ ಜ್ಞಾನವಂತರು ಅಂತ ಇದ್ವಿ. ಆಗ ಅಕ್ಷರ ಜ್ಞಾನನೂ ಇರಬೇಕು, ಈಗ ತಂತ್ರಜ್ಞಾನವೂ ಇರಬೇಕು.
ತಂತ್ರಜ್ಞಾನನೂ ಸಹಿತ ನಮ್ಮ ಜನ ಅಳವಡಿಸ್ಕೊಳ್ಬೇಕು, ಅಳವಡಿಸ್ಕೊಂಡಿದ್ದಾರೆ ಅನ್ಸುತ್ತೆ ನನಗೇನು. ಸ್ನೇಹಿತರೆ, ಈ ವಿಶೇಷ ಅಂದ್ರೆ ಸಾಹಿತ್ಯ ಸಮ್ಮೇಳನದ ಒಂದು ತಿಂಗಳ ಮುಂಚೆಯಿಂದ ಕೊನೆಯವರೆಗೂ ಒಂದು ವಿಚಾರ ಚಾಲ್ತಿಯಲ್ಲಿತ್ತು. ಅದೇನಪ್ಪ ಅಂದ್ರೆ ಬಾಡೆ ನಮ್ಮನೆ ಗಾಡ್ ಅಂತ. ಅಂದ್ರೆ ಬಾಡೂಟವನ್ನ ನಿಷೇಧಿಸ ಇಲ್ಲ, ಮಂಡ್ಯದ ಜನ ಬಾಡೂಟ ಪ್ರಿಯರು, ಹಾಗಾಗಿ ಸಾಹಿತ್ಯ ಸಮ್ಮೇಳನದಲ್ಲೂ ಬಾಡೂಟ ಕೊಡಬೇಕು ಅಂತ ಪ್ರಗತಿಪರ ಚಿಂತಕರು ಹೋರಾಟ ಮಾಡಿದ್ರು. ಅದೇ ರೀತಿ ಸಾಹಿತ್ಯ ಸಮ್ಮೇಳನದಲ್ಲೂ ಸಹಿತ ಬಾಡೂಟದ ವ್ಯವಸ್ಥೆ ಇತ್ತು. ಬಾಡೂಟಕ್ಕಾಗಿ ನೂಕು ನುಗ್ಗಲಿತ್ತು, ಪೊಲೀಸರಿಂದಗೆ ಘರ್ಷಣೆಗಳು ನಡೆದೋಯ್ತು. ಇದು ಸಾಹಿತ್ಯ ಸಮ್ಮೇಳನದ ವಿಶೇಷ. ಅದೇ ರೀತಿ ನಮ್ಮ ಮಾಧ್ಯಮಗಳು ಬೆಳಗಾವಿ ಸುವರ್ಣಸೌಧದಲ್ಲಿ ಸಿ ಟಿ ರವಿಯವರು ಅಶ್ಲೀಲ ಪದ ಉಪಯೋಗಿಸಿದ್ರು ಅಂತ ಮಾಧ್ಯಮಗಳ ದೃಷ್ಟಿ ಸಾಹಿತ್ಯ ಸಮ್ಮೇಳನಕ್ಕಿಂತ ಆ ಅಶ್ಲೀಲ ಪದದ ಹಿಂದೆನೇ ಇತ್ತು ಅಂತ ನನ್ನ ನಂಬಿಕೆ. ಮಾಧ್ಯಮದರೆಲ್ಲರೂ ಸಹಿತ ಬಹಳಷ್ಟು ಗಂಟೆಗಳ ಕಾಲ ಆ ಒಂದು ವಿಚಾರವನ್ನೇ ತೋರಿಸಿದ್ರು. ಮಾಧ್ಯಮ ಗೋಷ್ಠಿಗಳನ್ನ, ಸಾಹಿತ್ಯ ಸಮ್ಮೇಳನದ ವಿಶೇಷಗಳನ್ನ ಜನರಿಗೆ ತಲುಪಿಸುವಲ್ಲಿ ಸ್ವಲ್ಪ ನಿಧಾನಿಸಿದ್ರು ಅಂತ ಅನ್ಸುತ್ತೆ ನನಗೆ. ಸ್ನೇಹಿತರೆ, ಈಗ ಸಾಹಿತ್ಯ ಸಮ್ಮೇಳನ ಮುಗೀತು. ಮೂವತ್ತು ಕೋಟಿಗೂ ಸರಿಸುಮಾರು ಮೂವತ್ತು ಕೋಟಿ ಖರ್ಚಾಗಿದೆ ಅಂತ ಹೇಳ್ತಾ ಇದ್ದಾರೆ ಉಸ್ತುವಾರಿ ಸಚಿವರು. ಅದನ್ನ ಲೆಕ್ಕ ಕೊಡಿ ಅಂತ ಪ್ರಗತಿಪರ ಚಿಂತಕರು. ರೈಟ್, ಇದು ಕೇಳಬೇಕಾದ್ದೆ. ಯಾಕೆಂದ್ರೆ ನಮ್ ದುಡ್ಡಲ್ವಾ, ಸರ್ಕಾರದ ಹಣ ಅಂದ್ರೆ ನಮ್ಮ ಹಣ, ಯಾತಕ್ಕೆ ಖರ್ಚು ಮಾಡಿದ್ರಿ, ಹೇಗ್ ಖರ್ಚು ಮಾಡಿದ್ರಿ ಅನ್ನೋದನ್ನ ಲೆಕ್ಕ ಕೊಡಿ ಅಂತ ಕೇಳ್ತಿದ್ದಾರೆ. ಇದು ಸಾಹಿತ್ಯ ಸಮ್ಮೇಳನದ ವಿಶೇಷಣೆ. ಅದಕ್ಕಿಂತ ವಿಶೇಷ ಏನಪ್ಪಾ ಅಂತ ಹೇಳಿದ್ರೆ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರು ಮಾತಾಡಿದಂತಹ ವಿಚಾರಗಳು, ನಮ್ಮ ಶ ನಮ್ಮ ಕನ್ನಡ ಶಾಲೆಯ ಸ್ಥಿತಿಗತಿಗಳು, ಕನ್ನಡದ ಸ್ಥಿತಿಗತಿಗಳು, ಹಕ್ಕೊತ್ತಾಯಗಳು, ಜ್ಞಾನಕ್ಕಾಗಿ ಅಕ್ಷರ, ಅಕ್ಷರಕ್ಕಾಗಿ ಜ್ಞಾನ, ಜ್ಞಾನದಿಂದ ತಂತ್ರಜ್ಞಾನಕ್ಕೆ ನಾವು ಅಪ್ಡೇಟ್ ಆಗಬೇಕು.
ಕನ್ನಡ ಶಾಲೆಗಳಲ್ಲಿ ಅರವತ್ತು ಸಾವಿರ ಶಿಕ್ಷಕರ ಕೊರತೆ ಇದೆ. ಏಕೋಪಾಧ್ಯಾಯ ಶಾಲೆಗಳಿದೆ. ಒಂದರಿಂದ ಐದನೇ ತರಗತಿವರೆಗೆ ಒಬ್ಬರೇ ಶಿಕ್ಷಕರು. ಎಷ್ಟೋ ಶಾಲೆಗಳಿಗೆ ಕಟ್ಟಡಗಳಿಲ್ಲ, ಎಷ್ಟೋ ಶಾಲೆಗಳಲ್ಲಿ ಪೀಠೋಪಕರಣಗಳಿಲ್ಲ. ಕನ್ನಡದ ನುಡಿ ಹಬ್ಬವನ್ನ ವಿಜೃಂಭಣೆಯಿಂದ ಮಾಡಿದ್ರೆ ಸಾಲದು ಸರ್ಕಾರ, ಅದರೊಟ್ಟಿಗೆ ಕನ್ನಡ ಶಾಲೆಯನ್ನ ಉಳಿಸ್ಬೇಕು, ಬೆಳೆಸ್ಬೇಕು ಅಂತ ಹೇಳಿದ್ರು. ಸ್ನೇಹಿತರೆ, ನನ್ನ ಒಂದೇ ಒಂದು ಒತ್ತಾಯ ಸರ್ಕಾರಕ್ಕೆ, ಕನ್ನಡ ಸರ್ಕಾರಿ ಶಾಲೆಯಲ್ಲಿ ಓದಿರುವಂತ ಕನ್ನಡದ ಮಕ್ಕಳಿಗೆ ಕರ್ನಾಟಕದಲ್ಲಿ ಸರ್ಕಾರಿ ಕೆಲಸಗಳಲ್ಲಿ ಶೇಕಡ ಐವತ್ತರಷ್ಟನ್ನ ಮೀಸಲಾತಿ ಕೊಡಿ. ಇದು ನನ್ನ ಕಳಕಳಿಯ ಹಕ್ಕೊತ್ತಾಯ, ಮನವಿ. ಸ್ನೇಹಿತರೆ, ನನ್ನ ಈ ಇಲ್ಲಿವರೆಗೆ ನಾನಿನ್ನ ಈ ವಿಡಿಯೋನ ನೋಡಿದಿರಾ, ನಿಮಗೆಲ್ಲರಿಗೂ ಶರಣು ಶರಣಾರ್ಥಿ. Thank you very much.